ಪಂಚಮಸಾಲಿ ಬಂಧುಗಳೇ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗಾಗಲೇ ಜಾತಿ ಗಣತಿಯಲ್ಲಿ ಪಂಚಮಸಾಲಿಗಳು ಯಾವುದನ್ನು ಬರೆಸಬೇಕು ಅನ್ನೋದ್ರ ಕುರಿತು ಚಿಕ್ಕೋಡಿಯಲ್ಲಿ ನಡೆದ ಪಂಚಮಸಾಲಿ ವಕೀಲರ ರಾಜ್ಯ ಕಾರ್ಯಕಾರಿಣಿಯಲ್ಲಿ ತೀರ್ಮಾನ ಕೈಗೊಂಡಿದ್ದು, Lingayat Panchamasali code number A dash zero eight six eight ಅಂತೇಳಿ ನಮೂದಿಸಬೇಕು ಅಂತೇಳಿ ಈಗಾಗಲೇ ನಿರ್ಣಯ ಮಾಡಲಾಗಿದೆ. ಈ ಕುರಿತು ಜಾಗೃತಿಯನ್ನು ಮೂಡಿಸಲಿಕ್ಕೋಸ್ಕರ ನಮ್ಮ ಪಂಚ ಲಿಂಗಾಯತ ಪಂಚಮಸಾಲಿ ಬಾಂಧವರ ಒಂದು ರಾಜ್ಯ ಮಟ್ಟದ ಜಾಗೃತಿ ಸಭೆಯನ್ನು ನಾಳೆ ದಿವಸ, ಅಂದರೆ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಬುಧವಾರ ಸಂಜೆ ನಾಲ್ಕು ಗಂಟೆಗೆ ಹುಬ್ಬಳ್ಳಿಯ ಆರ್ ಎನ್ ಶೆಟ್ಟಿ ಕಲ್ಯಾಣ ಮಂಟಪದಲ್ಲಿ ಕರೆಯಲಾಗಿದೆ. ಆ ಒಂದು ಸಭೆಗೆ ನಮ್ಮ ಸಮಾಜದ ಎಲ್ಲ ಹಾಲಿ ಮಾಜಿ ಶಾಸಕರು, ಸಚಿವರು, ಸಂಸದರು ಬರಬೇಕು. ಜೊತೆಯಲ್ಲಿ ನಮ್ಮ ಸಮಾಜದ ಎಲ್ಲ ವಿವಿಧ ಘಟಕಗಳ ಪದಾಧಿಕಾರಿಗಳು, ಅದು ಪೇರೆಂಟ್ ಬಾಡಿ ಇರ್ಬೋದು, ಪಂಚಸೇನೆ ಇರ್ಬೋದು, ಯುವ ಘಟಕ ಇರ್ಬೋದು, ಮಹಿಳಾ ಘಟಕ ಇರ್ಬೋದು, ಎಲ್ಲ ಜಿಲ್ಲಾ ತಾಲೂಕು ಅಧ್ಯಕ್ಷರುಗಳು ತಾವೆಲ್ಲರೂ ಸಹ ಬರಬೇಕು ಅಂತೇಳಿ ಈ ಮೂಲಕವಾಗಿ, ಈ ಮಾಧ್ಯಮದ ಮೂಲಕವಾಗಿ ಮನವಿ ಮಾಡಿಕೊಡ್ತೀನಿ. ಈಗಾಗಲೇ ಎಲ್ಲ ಸಮಾಜ ಬಾಂಧವರು ಲಿಂಗಾಯತ ಪಂಚಮಸಾಲಿ ಎಂದೇ ನಮೂದಿಸಬೇಕು, ಕೋಡವನ್ನು ಕಡ್ಡಾಯ ಬರೆಸಬೇಕು. ಬರೆಸುವಂಥ ಸಂದರ್ಭದಲ್ಲಿ ಅವ್ರು ಏನಾದರೂ ಪೆನ್ಸಿಲಲ್ಲಿ ಬರೆದಿದ್ದರೆ ಅದನ್ನು ನೀವು ತಡೆ ಹಿಡಿದು ಪೆನ್ನಲ್ಲೇ ಬರೆಯುವ ಹಾಗೆ ಅದನ್ನು ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ನಿಮ್ಮ ಜಾತಿ ಗಣತಿಯ ನಮೂದನೆಯನ್ನು ಮುಕ್ತಾಯ ಮಾಡಬೇಕು. ಅಲ್ಲಿವರೆಗೂ ಮುಕ್ತಾಯ ಮಾಡಬಾರ್ದು. ಈ ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡು ಈ ಬಗ್ಗೆ ಚರ್ಚಿಸಲು ನಾಳೆ ರಾಜ್ಯ ಮಟ್ಟದ ಜಾಗೃತಿ ಸಭೆಯನ್ನು ಕರೆಯಲಾಗಿದೆ. ತಾವೆಲ್ಲರೂ ಸಹ ಬರಬೇಕು ಅಂತೇಳಿ ಈ ಒಂದು ಮಾಧ್ಯಮದ ಮೂಲಕವಾಗಿ ತಮ್ಮೆಲ್ಲರಿಗೂ ಮನವಿ ಮಾಡ್ಕೊಳ್ತೀನಿ. ಶರಣು ಶರಣಾರ್ಥಿಗಳು.
ನಾ ಬೇರೆ ಸ್ವಾಮೀಜಿಯವ್ರಿಗೆ ಆಹ್ವಾನ ಐತೇನು ರೀ ಕಾರ್ಯಕ್ರಮ ಒಳಗೆ?
ಇಲ್ಲ, ಇದು ಸಮಾಜ, ಪಂಚಮಸಾಲಿ ಸಮಾಜ.
ಪಂಚಮಸಾಲಿ ಒಳಗೆ ಮತ್ತು ಸ್ವಾಮೀಜಿಗಳು ಅದಾರ ರೀ, ಅವ್ರಿಗೇನು ಕರೆಸ್ತೀರೋ ಅಥವಾ ಇಲ್ಲ?
ಹ್ಞೂ ಅಲ್ಲ, ಎಲ್ಲರೂ ಬರಲಿ ಸಭೆಗೆ, ಎಲ್ಲರೂ ಬರಲಿ. ಎಲ್ಲ ನಮ್ಮ ಸಮುದಾಯದ ಬಗ್ಗೆ ಆಸಕ್ತಿ ಇರ್ತಕ್ಕಂಥ, ಕಾಳಜಿ ಇರ್ತಕ್ಕಂಥ, ಜಾತಿ ಗಣತಿ ಬಗ್ಗೆ ಒಲವಿರ್ತಕ್ಕಂಥ ಎಲ್ಲ ಸಮುದಾಯದ ಗುರುಗಳು ಬಂದು ಭಾಗವಹಿಸ್ಬೋದು ಅಂತೇಳಿ ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ.
ಎಷ್ಟು ಜನ ಕೂಡೋ ನಿರೀಕ್ಷೆ ಐತೆ ಸರ್?
ಇಲ್ಲಿ ಇದು ಒಂದು ಜಾಗೃತಿ ಸಭೆ, ನಮ್ಮ ಜನಪ್ರತಿನಿಧಿಗಳು ಮತ್ತು ಪದಾಧಿಕಾರಿಗಳ ಸಭೆ. ಆ ಕಾರಣಕ್ಕೋಸ್ಕರವಾಗಿ ಜನ ಇದೊಂದು ರಾಜ್ಯ ಮಟ್ಟದ ಜಾಗೃತಿ ಸಭೆಯನ್ನು ಮಾಡಲಾಗ್ತದೆ. ಹಾಗಾಗಿ ಜಿಲ್ಲಾ ಘಟಕ, ತಾಲೂಕು ಘಟಕದ ಪದಾಧಿಕಾರಿಗಳು ಮತ್ತು ಶಾಸಕರು ಸಮಾಜ
ಈ ಕೋಡ್ ಕೊಡಕತ್ತೀರಲ್ಲ ರೀ, ಕೋಡ್ ಎದ್ರ ಸಂಬಂಧ ರೀ?
ಕೋಡ್ ಅದು ಪ್ರತಿ ಜಾತಿ ಗಣತಿಗೂ ಒಂದು ಕೋಡ್ ಕೊಟ್ಟಿದ್ದಾರೆ. ನಮ್ಮ ಪಂಚಮಸಾಲಿ ಒಂದು ಕೋಡ್ ಕೊಟ್ಟಿದ್ದಾರೆ, A hyphen zero eight six eight ಅಂತೇಳಿ. ಅದನ್ನು ನಮೂದಿಸ್ಬೇಕು ಅಂತೇಳಿ ಈಗಾಗಲೇ ಚಿಕ್ಕೋಡಿ ನಡೆದಂಥ ರಾಜ್ಯ ಕಾರ್ಯಕಾರಿಣಿಯಲ್ಲಿ ಚರ್ಚೆ ಮಾಡಲಾಗಿದೆ.
ಈ ಕೋಡ್ ಬರೀ ಪಂಚಮಸಾಲಿ ಅವ್ರಿಗೆ ಅಷ್ಟೇ ಮೀಸಲನೋ ಅಥವಾ ಬೇರೆ ಬೇರೆ ಜಾತಿಗಳದ್ದು, ಉಪಜಾತಿಗಳು?
ಇಲ್ಲಿ ಪಂಚಮಸಾಲಿಗೆ ಅಷ್ಟೇ ಮೀಸಲು. ಎಲ್ಲ ಜಾತಿಗಳು ಒಂದೊಂದು ಕೋಡ್ ಕೊಟ್ಟಿದ್ದಾರೆ, ನಮ್ಮದು ಒಂದು ಕೋಡ್ ಕೊಟ್ಟಿದ್ದಾರೆ ಜೀರೋ ಏಯ್ಟ್ ಸಿಕ್ಸ್ ಏಯ್ಟ್. ಅದನ್ನೇ ನಮೂದಿಸಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತೀನಿ.
Okay, thank you.